ಮೈದಾನ ಒಂದು, ಕ್ಯಾಮೆರಾ ಹದಿನಾಲ್ಕು. ಈಗ ಹೇಗಿದೆ ಗೊತ್ತಾ ಅಲ್ಲಿನ ಪರಿಸ್ಥಿತಿ? ಪೊಲೀಸರ ಲಾಠಿ ಬೂಟಿನ ಸದ್ದು, ರಸ್ತೆಯಲ್ಲಿಯೇ ಪಾರ್ಕಿಂಗ್, ಮೈದಾನ ಫುಲ್ ಖಾಲಿ ಖಾಲಿ. ಬ್ಯಾಂಕಿಗೆ ಹೋಗೋರು ನಡೆದುಕೊಂಡೇ ಹೋಗಬೇಕು, ಹೋಟೆಲ್ಗೆ ಹೋಗೋರು ಸಹ ನಡೆದುಕೊಂಡೇ ಹೋಗಬೇಕು. ಮೈದಾನದ ಒಳಗೆ ಪಾರ್ಕಿಂಗ್ ಮಾಡುವಂತಿಲ್ಲ. ಇದೇ ನೋಡಿ ಶಿವಮೊಗ್ಗದ ಹೃದಯ ಭಾಗದಲ್ಲಿ, ಅಂದ್ರೆ ಡಿಸಿ ಕಚೇರಿಯ ಮುಂಭಾಗದಲ್ಲಿರುವ Idgah Maidan. ಮಾಲೀಕತ್ವದ ವಿವಾದ ಶುರುವಾದಾಗಿನಿಂದ ಬ್ಯಾಂಕ್ಗೆ ಬರೋ ಜನರಿಗೆ ತೊಂದರೆಯುಂಟಾಗಿದೆ. ಈಗಾಗಲೇ ಮಾಲೀಕತ್ವದ ವಿವಾದಕ್ಕೆ ಸಂಬಂಧಿಸಿದಂತೆ ಹಿಂದೂಪರ ಸಂಘಟನೆಗಳು ಮತ್ತು ಮುಸ್ಲಿಂ ಸಂಘಟನೆಗಳು ಪ್ರತಿಭಟನೆ ನಡೆಸಿವೆ. ಜಿಲ್ಲಾಧಿಕಾರಿಯೂ ಸಹ ದಾಖಲೆ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅಲ್ಲಿಯವರೆಗೂ ಪಾರ್ಕಿಂಗ್ಗೆ ಅವಕಾಶ ಇಲ್ಲ ಎಂದು ಕಟ್ಟಪ್ಪಣೆಯನ್ನು ಹೊರಡಿಸಲಾಗಿದೆ. ಅದೇ ಕಾರಣಕ್ಕೆ ರಸ್ತೆಯ ಮೇಲೆಯೇ ಪಾರ್ಕಿಂಗ್ ಮಾಡಲಾಗಿದೆ. ಮೈದಾನಕ್ಕೆ ವಾಹನಗಳು ಪ್ರವೇಶ ಮಾಡದಂತೆ ಬ್ಯಾರಿಗೇಟ್ ಅಳವಡಿಕೆ ಮಾಡಲಾಗಿದೆ. ಮೈದಾನಕ್ಕೆ ಖಾಕಿ ಪಹರೆ, ಬರೋಬ್ಬರಿ ಹದಿನಾಲ್ಕು ಸಿಸಿಟಿವಿ ಅಳವಡಿಕೆ. ವಿವಾದ ಯಾವಾಗ ಬಗೆಹರಿಯುತ್ತೋ, ಇನ್ನೂ ಎಷ್ಟು ದಿನ ಆಗತ್ತೋ ಗೊತ್ತಿಲ್ಲ. ಏನಾದ್ರೂ ಸಣ್ಣ ಘಟನೆಯಾದ್ರೂ ಅದು ಬೇರೆಯದ್ದೇ ಸ್ವರೂಪ ಪಡೆದುಕೊಳ್ಳುವ ಸಾಧ್ಯತೆ ಹೆಚ್ಚಿದೆ. ಅದೇ ಕಾರಣಕ್ಕೆ ಶಿವಮೊಗ್ಗ ಪೊಲೀಸರು ಇಲ್ಲಿಯೇ ಬೀಡು ಬಿಟ್ಟಿದ್ದಾರೆ. ಜೊತೆಗೆ ಬರೋಬ್ಬರಿ ಹದಿನಾಲ್ಕು ಸಿಸಿಟಿವಿ ಅಳವಡಿಕೆ ಮಾಡಲಾಗಿದೆ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ಹದ್ದಿನ ಕಣ್ಣು ಇಡಲಾಗಿದೆ. ಅದೇನೇ ಇದ್ರೂ ಇಷ್ಟು ದಿನ ಶಿವಮೊಗ್ಗದ ಜನರು ಇಲ್ಲಿ ಕಾರು ಮತ್ತೆ ಬೈಕ್ ಪಾರ್ಕ್ ಮಾಡಿಕೊಂಡು ಜಿಲ್ಲಾಧಿಕಾರಿ ಮತ್ತು ತಾಲೂಕು ಕಚೇರಿಗೆ ಹೋಗಿ ತಮ್ಮ ಕೆಲಸ ಕಾರ್ಯಗಳನ್ನು ಮುಗಿಸಿಕೊಂಡು ಬರ್ತಾ ಇದ್ರು. ಬ್ಯಾಂಕ್ಗೆ ಬರೋರಿಗೆ ಮತ್ತೆ ಸುತ್ತಲೂ ವ್ಯವಹಾರ ನಡೆಸುವವರಿಗೂ ಈ ಮೈದಾನದಲ್ಲಿಯೇ ವಾಹನ ನಿಲುಗಡೆ ಮಾಡ್ತಾ ಇದ್ರು. ಸದ್ಯ ಮಾಲೀಕತ್ವದ ವಿವಾದದಿಂದಾಗಿ ಸುತ್ತಲಿನವರಿಗೆ ತೊಂದರೆ ಉಂಟಾಗಿದೆ.